ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿ ತಾಲೂಕಿನ ಗಂಟಂವಾರಪಲ್ಲಿ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ SSLC ವಿದ್ಯಾರ್ಥಿಗಳ ಪ್ರೇರಣಾ ಕಾರ್ಯಕ್ರಮದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕರ್ನಾಟಕ ಸರ್ಕಾರ ವಿದ್ಯಾಭ್ಯಾಸಕ್ಕಾಗಿ ಹಲವಾರು ಉಚಿತ ಸೌಲಭ್ಯಗಳು ನೀಡುತ್ತಿದ್ದು, ವಿದ್ಯಾರ್ಥಿಗಳು ಇದರ ಸದ್ಬಳಕೆ ಮಾಡಿಕೊಂಡು ಉತ್ತಮ ವಿದ್ಯಾಭ್ಯಾಸ ಪಡೆದುಕೊಳ್ಳಬೇಕೆಂದು ತಿಳಿಸಿದರಲ್ಲದೆ, ಶಾಸಕರು ಬಾಲ್ಯದ ದಿಸೆಯಲ್ಲಿ ವಿದ್ಯಾರ್ಥಿ ಜೀವನ ಮತ್ತು ಅನುಭವಿಸಿದ ಕಷ್ಟಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮನೀಷಾ, BON Venkateshappa ಸೇರಿದಂತೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇದ್ದೆ. ನಿಮಗಾದ್ರೂ ಒಳ್ಳೆ ಯೂನಿಫಾರ್ಮ್ ಮಕ್ಕಳು ನೋಡಿದ್ರೆ ಖುಷಿ ಆಗುತ್ತೆ. ಒಳ್ಳೆ ಶೂ, ಸಾಕ್ಸು, ಬಿಸಿ ಊಟ, ಎಲ್ಲ ಕಾರ್ಯಕ್ರಮಗಳು ನಮ್ಮ ಸರ್ಕಾರ ಕೊಟ್ಟಿದೆ. ಆದ್ರೆ ನಾವು ಓದುವಾಗ ಚಪ್ಪಲಿ ಕೂಡ ಇರ್ತಾ ಇಲ್ಲ ನಮಗೆ. ನಾವು 70 ಜನ ಇರ್ತಾ ಇದ್ವಿ, 77 ಜನ ಇದ್ವಿ ನಾವು SLCಯಲ್ಲಿ. ಅದರಲ್ಲಿ ಯಾರೋ ಪಾಪ ಆಗ ಆ ಗೂಳೂರೆಲ್ಲ ವಯಸ್ಸಾಗ್ತಾ ಇದ್ರು, ಮಿಕ್ಕಿದವರು ಬರೀ ಕಾಲಲ್ಲೇ ನಡ್ಕೊಂಡು ಹೋಗ್ತಾ ಇದ್ವಿ ನಾವೆಲ್ಲ. ಯೂನಿಫಾರ್ಮ್ ಇರಲಿಲ್ಲ. ವರ್ಷಕ್ಕೆ ನಮ್ಮ ಮನೆಯಲ್ಲಿ 2 ಜೊತೆ ಕೊಡ್ತಾ ಇದ್ರು, ಅದನ್ನೇ ವರ್ಷ ಎಲ್ಲ ಹಾಕೋಬೇಕಾಗಿತ್ತು ನಾವು. ಸೈಕಲ್ ಇರಲಿಲ್ಲ, ನಡ್ಕೊಂಡು ನಾವೆಲ್ಲ 3 ಕಿಲೋಮೀಟರ್ ನಡ್ಕೊಂಡು ಬರ್ತಾ ಇದ್ವಿ ನಮ್ಮ ಗೂಳೂರು ಶಾಲೆಗೆ. ಇಷ್ಟೆಲ್ಲ ಕಷ್ಟಗಳ ಮಧ್ಯೆನೂ ನಾವು SSLCಯಲ್ಲಿ ಒಂದೇ ಸಲ ಪಾಸ್ ಆಗಿದ್ದಕ್ಕೆ ನನಗಿವತ್ತು ಈ ಗೌರವ, ಈ ಅಧಿಕಾರ, ಈ ಸ್ಟೇಜಲ್ಲಿರೋದು. ಇಲ್ಲ ಅಂದ್ರೆ ಅವತ್ತು ನನಗೆ ನಡ್ಕೊಂಡು ಹೋಗೋಕ್ಕಾಗಲ್ಲ ಸ್ಕೂಲ್ಗೆ, ನನ್ನ ಕೈಲಿ ಆಗಲ್ಲ, ನಾನು ಓದಕ್ಕಲ್ಲಿ ಸ್ಕೂಲಲ್ಲಿ ಬೆಳಗ್ಗೆ ನಮ್ಮ ಟೀಚರ್ಸ್ ಭಾರಿ ಟಾರ್ಚರ್ ಅಂದಿದ್ರೆ, ನನ್ನ ಜೊತೆಲಿ ಇವತ್ತು ಪಾಪ ಕೆಲವರು ನನ್ನ ಸ್ನೇಹಿತರು ನರೇಗಾ ಕೂಲಿ ಮಾಡ್ಕೊಂಡಿದ್ದಾರೆ ನಮ್ಮೂರಲ್ಲಿ, ಪಾಪ ನನ್ನ ಜೊತೆಯಲ್ಲಿ ಓದ್ತಾ ಇದ್ರು. ಅಂಥವ್ರು ಇವತ್ತು ಕೂಲಿ ಮಾಡ್ಕೊಂಡಿದ್ದಾರೆ. ನಾವು ಆ ಶಿಸ್ತಿದ್ದರಿಂದ, ಡಿಸಿಪ್ಲಿನ್ ಇದ್ದಿದ್ದರಿಂದ, ನಮ್ಮ ತಾಯಿ ತಂದೆ ನಮ್ಮ ಚೆನ್ನಾಗಿ ಒಂಥರ ಒಂದು ಎಜುಕೇಶನ್ ನಿಟ್ಟಿನಲ್ಲಿ ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಇದ್ದರಿಂದ ಇವತ್ತು ಈ ಜಾಗದಲ್ಲಿ ನಿಂತಿದ್ದೇನೆ. ಈಗ ಇಲ್ಲಿರೋ ವೇದಿಕೆ ಮೇಲೆ ಇರೋರು ಎಲ್ಲರೂ ಅಷ್ಟೇ, ಯಾರೇನು ಕಾನ್ವೆಂಟ್ ಹೋದವರು ಯಾರೂ ಇಲ್ಲ, ಎಲ್ಲ ಗೌರ್ಮೆಂಟ್ ಶಾಲೆಗಳಲ್ಲಿ ಹೋದಂಥ ವ್ಯಕ್ತಿಗಳೇ ಈ ಸ್ಟೇಜಲ್ಲಿರೋದು. ನಿಮ್ಗೆ ಅನ್ಸ್ಬೇಕೀಗ ನಾನು ಯಾಕೆ ಈ ಸ್ಟೇಜ್ ಹತ್ತಬಾರ್ದು ಅಂತ. ಅಂತ ಒಂದು ನಿರ್ಧಾರ ಬಂದಾಗ, ಅಂತ ಒಂದು ನಿಮ್ಮ ಒಂದು ತಲೆ ಮೈ ಆ ಒಂದು ಇದು ಬಂದಾಗ, ಏನು ಆ ಒಂದು ಈ ಥರ ನಾನು ಮಾಡಬೇಕು ಆಲೋಚನೆ ಬಂದಾಗ ಖಂಡಿತವಾಗ್ಲೂ ತಾವು ಸಕ್ಸಸ್ ಆಗ್ತೀರ.
ನಿಮ್ಗೆ ಹೆಂಗಿರುತ್ತೆ, ಅಕಸ್ಮಾತ್ ಯಾರಾದರೂ ನಮ್ಮ ಟೀಚರ್ಸ್ ಸ್ಪೆಷಲ್ ಕ್ಲಾಸ್ ತಗೊಂಡ್ರು ಅಲ್ಲಿ ಕೂಡ ನೀವೇನೋ ಮಾತಾಡ್ಕೊಂಡಿರೋದು ನನಗೇನಾಗ್ಬೇಕು ಕೂಡ ಆ ಭಾಷಣ ಕೊಟ್ಕೊಂಡು ಆ ಪಾಠ ಕಟ್ಕೊಂಡು, ನಂದು 10:30ಗೆ ಶಾಲೆಗೆ ಬಂದಿದ್ದೀನಿ, 4:30ಗೆ ನಾನು ಮನೆಗೆ ಹೋಗ್ಬೇಕು ಅಷ್ಟೇ ನನ್ನ ಡ್ಯೂಟಿ. ನಮ್ಮ ಅಪ್ಪ ಅಮ್ಮ ಸ್ಕೂಲಿಗೆ ಕಲ್ಸಿದ್ರೆ ನಾನು ಬಂದಿದ್ದೀನಿ. ಇದಿದ್ರೆ ಜೀವನದಲ್ಲಿ ಉದ್ಧಾರ ಆಗೋದೇ ಇಲ್ಲ. ನಿಮ್ಗೆ ಆ ಏಕಾಗ್ರತೆ, ಆ ಶಿಕ್ಷಣದಲ್ಲಿ ಆ ಏಕಾಗ್ರತೆ ಇರಬೇಕು. ಎಂಥ ವಾತಾವರಣ ಈ ಸ್ಕೂಲ್ ನೋಡಿದ್ರೆ ಖುಷಿ ಆಗುತ್ತೆ. ನೀವೆಲ್ಲ ಒಂದು ಪುಸ್ತಕ ತಗೊಂಡು ಮರದ ಕೆಳಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಒಂದು ಸಬ್ಜೆಕ್ಟ್ ನೀವು ಸ್ವಲ್ಪ ಹೊತ್ತು ಹೋದ್ರೆ ಹಂಗೆ ತಲೆಯಲ್ಲಿ ಫೀಲ್ ಆಗುತ್ತೆ. ಅಂತ ವಾತಾವರಣ ಇಲ್ಲಿದೆ. ನಾವೆಲ್ಲ ನಮ್ಮ ಹೊಲಗಳಲ್ಲಿ ಒಂದು ನಿಮಿಷ ವಿದ್ಯಾರ್ಥಿಗಳು ಇನ್ನು 5 ನಿಮಿಷಕ್ಕೆ ಮುಗಿಸಿ ದಯವಿಟ್ಟು ಕೇಳ್ರಿ. ನೀವು ಈಗಲೂ ನಿಮ್ಮ ಮಾತನಾಡ್ತಾ ಇದ್ರೆ ನಾವು ಬಂದು ಪ್ರಯೋಜನ ಆಗಲ್ಲ. ಈಗ ನಾವು ಅಷ್ಟೇ, ನಮ್ಗಿಂತ ಶಾಲೆಗಳಲ್ಲಿ ಇಂಥ ವಾತಾವರಣ ಇರಲಿಲ್ಲ. ಬುಕ್ ತಗೊಂಡು ನಮ್ಮ ಹೊಲಗಳಿಗೆ ಹೋಗ್ತಾ ಇದ್ವಿ, ಮರದ ಕಲ್ಲೇ ಕುಡ್ಕೊಂಡು ಓದ್ತಾ ಇದ್ವಿ. ಇವತ್ತು ನಾವು ಮನೆಯಿಂದ ಹೋಗುವಾಗ ನಾನು ಲೆಕ್ಕಾಚಾರ ಹಾಕೊಂಡು ಹೋಗ್ತಿದ್ದೆ, ಇವತ್ತು ನಾನು ಈ 5 ಲೆಸನ್ ಮುಗಿಸ್ಬಿಟ್ಟೆ ಮನೆಗೆ ವಾಪಸ್ ಬರಬೇಕು ಅಂತ. ಆ ಥರ ಚಾಲೆಂಜ್ ಆಗಿ ತಗೊಳ್ತಾ ಇದ್ದೆ, ಓದ್ತಾ ಇದ್ದೆ. ಯಾಕೆ ನಮ್ಗೆ ಆ ಕಷ್ಟ ಇತ್ತು, ಅದು ಓದ್ತಾ ಇದ್ವಿ. ನಮ್ಮ ತಾಯಿ ತಂದೆ ಅನೇಕ ಕನಸುಗಳು ಕಂಡಿರ್ತಾರೆ, ನಿಮ್ ಜ್ಞಾಪಕ ಇರಲಿ. ನೀವು ಇವತ್ತು ಇಲ್ಲಿ ಶಾಲೆಗೆ ಬಂದಿದ್ರೆ ಆ ಕಡೆ ನಿಮ್ಮ ಪೇರೆಂಟ್ಸ್ ಇದ್ದಾರೆ, ನಿಮ್ಮ ಪೇರೆಂಟ್ಸ್ ಜ್ಞಾಪಕ ಮಾಡ್ಕೊಳ್ಳಿ. ನಿಮ್ಮ ಜೊತೆಯಲ್ಲಿ ಒಂದು ಮಗು SLC pass ಆಗುತ್ತೆ, ಅವ್ರ ಮಗಳು ಆಗಲ್ಲ ಅಂದಾಗ ಬೇರೆಯವ್ರಿಗೆ ಹೇಳಕ್ಕಾಗಲ್ಲ, ಮನೆಯಲ್ಲಿ ಸುಮ್ಮನೆ ಇರಕ್ಕಾಗಲ್ಲ. ಈ ಗಂಡಸರು ಹೆಂಗಂದ್ರೆ ಮನೆಯಲ್ಲಿ ಎಲ್ಲಾರು, ನಾನು ಪಾಪ ನಿಮ್ಮನ್ನು ಅಂತ ಮಾತಾಡ್ತಾ ಇಲ್ಲ, ಗಂಡಸರು ಹೆಂಗಂದ್ರೆ ಫೈಲ್ ಆದ್ಮೇಲೆ ಹೆಂಡತಿನ ಬೈತಾರೆ, ಮಗುನ್ ಬೈತಾರೆ. ಆ ಎಲೆಕ್ಷನ್ ಒಂದು ಎಕ್ಸಾಮ್ ಮೊದಲು ಒಂದು ದಿವಸನೂ ಅವ್ರನ್ನ ಮಾತನಾಡಲ್ಲ. ಅವರು ಅದೇ ಕೆಲಸ ಎಕ್ಸಾಮ್ ಮೊದಲು ನೀನು ಕ್ಲಾಸ್ಗೆ ಹೋಗ್ತಾ ಇದ್ದೀರಾ, ಏನು ಓದಿದ್ದೀಯಾ, ಏನು ಇವತ್ತು ನೀನು ಸ್ಟಡಿ ಮಾಡಿದ್ದೆ, ಯಾವ ಟೆಸ್ಟ್ ಕೊಟ್ಟಿದ್ರು, ಈ ಡೀಟೇಲ್ಸ್ ಆತ ಎನ್ಕ್ವೈರಿ ಮಾಡ್ತಾರೆ, ಖಂಡಿತವಾಗ್ಲೂ ನೀವು ಪಾಸ್ ಆಗ್ತಾ ಇದ್ದೀರಿ. ಹಂಗ್ ಮಾಡಲ್ಲ ನಮ್ಮ ಪೇರೆಂಟ್ಸು. ಫೈಲ್ ಆದ್ಮೇಲೆ ಮನೆಗೆ ಬಂದ್ಮೇಲೆ ಮಗುನು ಬೈದೆ, ಹೆಂಡತಿನೂ ಬೈದೆ, ಇರೋರ್ನೆಲ್ಲ ಬೈದೆ, ನೀನೇನು ಕೆಲಸ ಮಾಡಿದ್ರೆ ಮಗು ಫೈಲ್ ಆಗ್ಬಿಟ್ಟಿದೆ ಅಂತ. ಇದು ಸರಿಯಲ್ಲ. ನೀವು ಈಗಲಿಂದ ರೆಡಿಯಾಗಿ ನಿಮ್ಮ ಮಗು ಪಾಸ್ ಆಗ್ಬೇಕು. ನಮ್ಮ ತಾಯಿ ಪಾಪ ಅನಕ್ಷರಸ್ಥ, ನಮ್ಮಮ್ಮ 1ನೇ ಕ್ಲಾಸ್ 2ನೇ ಕ್ಲಾಸ್ ಕೂಡ ಓದಿರ್ಲಿಲ್ಲ ನಮ್ಮಮ್ಮ. ನಾನು ಪಾಸ್ ಆದಾಗ ನಾನು ಮೊನ್ನೆ ಮಾತನಾಡ್ತಾ ಇದ್ದೆ, ಈ ಕಡಲೆ ಬೀಜ ಬಿತ್ತನೆ ಬಿಡುವ ಸಮಯ, ಅದನ್ನು ಬಿಡಿಸ್ತಾ ಇದ್ರು ಬಿತ್ತನೆ. ಆ ಟೈಮಲ್ಲಿ ಎಲ್ಲಾರ ಮನೆಗಳಲ್ಲೂ ಕಡಲೆಕಾಯಿ ಹಾಕೊಂಡು ಆ ಕೆಲಸ ಮಾಡ್ತಾ ಇದ್ರು. ನಾನು ಪಾಸ್ ಆಗಿದಾಗ ನಮ್ಮ ತಾಯಿ ಮನೆ ಮನೆಗೆ ಹೋಗ್ಬಿಟ್ಟು ಹೇಳ್ಕೊಂಡು, ನನ್ನ ಮಗ SSLC pass, ನನ್ನ ಮಗ SSLC pass ಅಂದ್ರೆ ಆ ತಾಯಿಗೆ ಅಷ್ಟು ಖುಷಿ ಇತ್ತು. ನೀವು ಪಾಸ್ ಆದಾಗ ನಿಮ್ಮ ತಾಯಿಗೆ ಅಷ್ಟೇ ಖುಷಿ ಇರುತ್ತೆ, ಜ್ಞಾಪಕ ಇಟ್ಕೊಳ್ರಿ. ನೀವೀಗ ಮಾಡುವಂತ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋ ಕೆಲಸದಿಂದ ನಿಮ್ಮ ಜೀವನನೇ ಹಾಳಾಗುತ್ತೆ. SSLC ಅನ್ನೋದು ಅಂತ ಪ್ರಮುಖ ಘಟ್ಟ, ಜ್ಞಾಪಕ ಇಟ್ಕೊಳ್ರಿ.
ನೀವು ನನಗೆ ಯಾಕಂದ್ರೆ ನಾನು ಯಾಕೆ ಇವತ್ತು ನಿಮ್ಮನ್ನು ಈ ಥರ ಪ್ರೇರೇಪಣೆ ಮಾಡಬೇಕು ನಾವು ಬಂದಿದ್ದೀವಿ ಅಂದ್ರೆ, ನಮಗೆಲ್ಲ ಕಷ್ಟಪಟ್ಟಿದ್ದೀವಿ, ಇವತ್ತು ಜೀವನದಲ್ಲಿ ಭಗವಂತ ಚೆನ್ನಾಗಿಟ್ಟಿದ್ದಾನೆ. ನಮ್ಮ ಈ ಮಕ್ಕಳು ನಮ್ಮ ಹಾಗೆ ಇನ್ನೂ ಚೆನ್ನಾಗಿ ಆಗ್ಬೇಕು ಅಂತ ನಮ್ಮ ಆಸೆಯಿಂದ ಬಂದಿದ್ದೀವೇನಾ? ಇದ್ಯಾವುದೇ ನಮಗೆ ಈ ಸಭೆಯಿಂದ ಪ್ರಯೋಜನನೂ ಇಲ್ಲ, ನಮಗೆ ಯಾವುದೂ ಇಲ್ಲ. ಆಯಿತು, ನೀವು SLC pass ಆದ್ರೆ ನಿಮ್ಮ ಪೇರೆಂಟ್ಸ್ ಲಾಭ ಆಗುತ್ತೆ, ನಿಮಗೆ ಲಾಭ. ನಮ್ಗೇನಾದ್ರು ಇದೆಯಾ? ನಾವ್ ಯಾಕೆ ಬಂದಿದ್ದೀವಿ? ನಮ್ಮ ಕ್ಷೇತ್ರ, ನಮ್ಮ ವಿದ್ಯಾರ್ಥಿಗಳು ಪಾಸ್ ಆಗ್ಬೇಕು ಅಂತ ಹಂಬಲ, ಆಸೆ ನಮಗಿದೆ. ಅದರಿಂದ ನಿಮ್ಗೆ ಏನ್ ಸ್ಪೆಷಲ್ ಕ್ಲಾಸಸ್ ಬೇಕು, ಯಾವ್ದು ಬೇಕು ನಿಮ್ಗೆ ಕೇಳಿ ಮಾಡ್ಕೊಡಕ್ಕೆ ನಾವು ರೆಡಿ ಇದ್ದೀವಿ. ದಯವಿಟ್ಟು ಮೊಬೈಲ್ನ 2 ದಿವಸ ದೂರ ಇಡಿ. ಈ ಎಕ್ಸಾಮ್ ಆಗೋ ತನಕ ನಿಮ್ಮ ಮೊಬೈಲ್ ನಿಮ್ಮ ಪಕ್ಕಕ್ಕೆ ಕೂಡ ಇಟ್ಕೋಬೇಡ್ರಿ. ಮತ್ತೆ ಅನ್ಯತಾ ಭಾವಿಸ್ಬೇಡಿ, ವಿದ್ಯಾರ್ಥಿಗಳು ವಿದ್ಯಾರ್ಥಿ ಇರ್ಬೋದು. ನಿಮ್ಗೇನಾಗುತ್ತಂದ್ರೆ ಈಗ ನಿಮ್ಮ